ಪಪ್ಪಾಯಿ ಒಳ್ಳೆ ಕಮರ್ಷಿಯಲ್ ಕ್ರಾಪು, ಅದು ಒಳ್ಳೆ ರೇಟ್ ಸಿಕ್ತು ಅಂತಂದರೆ ಒಳ್ಳೆ ಇದಾಗುತ್ತೆ ಅನ್ನೋ ಉದ್ದೇಶದಿಂದ ಅದನ್ನು ಬಿಡೋಕ್ಕೆ ಮನಸ್ಸು ಬರಲಿಲ್ಲ.
ಹಾಂ ಹಾಂ ಹೌದು. ನಿಮ್ಮ ಬಂಡವಾಳನೂ ವಾಪಸ್ ಬರಲಿಲ್ವಾ? ಸ್ವಲ್ಪ ಬಂತಾ ನೀವು ಹಾಕಿದ ಬಂಡವಾಳ?
ಅವಾಗೇಂದರೆ ರೇಟ್ಗಳಿತ್ತು, ಆ ರೇಟ್ ಇರೋ ಇದ್ದಿದ್ದರಿಂದ ಸ್ವಲ್ಪ ಬಂಡವಾಳ ಬಂದು ಸ್ವಲ್ಪ ಬಂತು ಅಷ್ಟೇ, ಅದೇನು ಎಲ್ಲ ಬಂದಿದೆ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ರಿಕವರ್ ಆಯಿತು.
ರೇಟ್ ಇತ್ತು, ನಿಮ್ಮ ಬಂಡವಾಳ ವಾಪಸ್ ಬಂತು. ಹಾಂ, ಹೇಳೋಕ್ಕಾಗಲ್ಲ. ಹಾಂ, ವೈಟ್ ರೂಟ್ಸ್ ವೈಟ್ ರೂಟ್ಸ್ ಹಾಂ ಹಾಂ ಹಾಂ
ಇದೆ ಸರ್ ಪಪ್ಪಾಯಿ ಗಿಡದ್ದು ಬೇರೆ ಬೇರೆ ವೈಟ್ ರೂಟ್ಸ್ ಇದೆ. ಇದು ಹೋಯ್ತು ಅಂದರೆ ಅಲ್ಲ, ಗಿಡ ಏನಾಗಲ್ಲ, ನಾವು ಹೋಗ್ತೀವಿ.
ಗಿಡ ಒಣಗ್ಬಿಡುತ್ತೆ. ಹಾಂ
ಹಿಂದೆ ಮಾಡಿದ್ನಲ್ಲ ಅದರಲ್ಲಿ ಲೈನ್ ಲೈನ್ಗಳೇ ಹೋಗ್ತಾಯಿತ್ತು.
ಹಾಂ ಸಾಯ್ತಾಯಿತು.
ನೆಕ್ಸ್ಟ್ ಫ್ರೈಡೆ ಹೊಡಿತೀರಲ್ಲ ಅದು ಸತ್ತೋಗುತ್ತೆ.
ಹಾಂ ಹಾಂ
ಅಲ್ಲ, ಈಗ ಲಾಸ್ಟ್ ಟೈಮ್ ನಾನು ಮಾಡಿದ್ನಲ್ಲ ಈ ಥರ ಹೆಲ್ತಿಯಾಗಿ ನಾನು ನಾಲ್ಕು ತಿಂಗಳು ಐದು ತಿಂಗಳಲ್ಲಿ ಈ ಬಾಟಮಿಂದ ಟಾಪ್ವರೆಗೂ ಈ ಥರ ಎಲೆ ಇದ್ದ ಒಂದು ಗಿಡ ನಂಗೆ ಕಾಣಿಸಿರಲಿಲ್ಲ, ಬಂದಿರಲಿಲ್ಲ.
ಹಾಂ ನಾಲ್ಕು ತಿಂಗಳಲ್ಲಿ. ಹಾಂ ಹೌದು, ಎಲೆಗಳ ಸ್ಟ್ರಕ್ಚರೇ ಬಂದಿರಲಿಲ್ಲ ಈ ಥರ.
ಗಂಡು ಗಂಡು ಗಿಡ.
ಗಂಡು ಗಿಡ ಸಾಕಷ್ಟು ಹೂ ಬಿಡುತ್ತೆ ಈ ಥರ.
ಹಾಂ, ಅದನ್ನು ನಾನು ಕೇಳಿದೆ ಅವ್ರಿಗೆ, ಏನೋ ಈ ಥರ ಬಂದಿವೆ ಏನು ಕಿತ್ತಾಕ್ಲಾ ಅಂತ.
ಹಾಂ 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 ಹೌದು.
ಅಯ್ಯೋ ಕಿತ್ತಕ್ಕೆ ಹೋಗಬೇಡಿ, ಅದಕ್ಕೆ ಗೊಬ್ಬರ ಹಾಕ್ಬೇಡಿ, ನಾವು ಕೆಮಿಕಲ್ಗೆ ಹೋಗಬಾರ್ದು, ಕೆಮಿಕಲ್ಗೆ ಕೆಮಿಕಲ್ಗೆ ಹೋಗಿ ನಿಮ್ಮ ಕಾಯಿಲೆಗಳು ತಂದುಕೊಂಡು ನಾವು ನಮ್ಗೆ ದುಡ್ಡು ಬರ್ಬೋದು, ಆ ದುಡ್ಡು ಆಸೆಗೆ ಇನ್ನೊಬ್ರು ಹೆಲ್ತ್ ಹಾಳು ಮಾಡ್ದಂಗೆ ಆಗುತ್ತೆ.
ಹ್ಞೂ ಹಾಂ ನಮಸ್ಕಾರ ವೀಕ್ಷಕರೇ, ನಾವು ಇವಾಗ ದೊಡ್ಡ ಕುರುಗೋಡು ಗ್ರಾಮ, ಕಸಬಾ ಹೋಬಳಿ, ಗೌರಿಬಿದನೂರು ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ, ಕರ್ನಾಟಕ ಈ ಜಾಗದಲ್ಲಿದ್ದೀವಿ. ನಮ್ಮ ಜೊತೆ ಈ ಕೃಷಿ ಜಮೀನಿನ ಮಾಲೀಕರಾದಂಥ ರಘುನಾಥ್ ರೆಡ್ಡಿ ಸರ್ ಇದ್ದಾರೆ. ನಮಸ್ಕಾರ ರಘುನಾಥ್ ರೆಡ್ಡಿ ಅವರೇ.
ನಮಸ್ಕಾರ ಸರ್. ನಮಸ್ಕಾರ
ನಾವು ಈಗ ಮುಂದುವರಿದ ಈ ಸಂಚಿಕೆಯಲ್ಲಿ ಇವತ್ತು ನಾವು ರೆಡ್ಡಿ ಸರ್ ಅವರ ಈ ತೋಟಕ್ಕೆ ಬಂದಿದ್ದೀವಿ. ಇದು ಸುಮಾರು ಮೂರುವರೆ ಎಕರೆ ವಿಸ್ತೀರ್ಣದ ತೋಟ. ಇದರಲ್ಲಿ ಸರ್ ಇವಾಗ ಹಣ್ಣಿನ ತೋಟವನ್ನು ಪ್ರಾರಂಭ ಮಾಡಿದ್ದಾರೆ. ಒಂದು ಬೆಣ್ಣೆಹಣ್ಣು ಅವಕಾಡೋ ಅಥವಾ ಬಟರ್ ಫ್ರೂಟು ಮತ್ತು ಅದರ ಜೊತೆಯಲ್ಲಿ ಪಪ್ಪಾಯ ಗಿಡಗಳನ್ನು ಹಾಕಿದ್ದಾರೆ. ರೆಡ್ಡಿ ಸರ್, ಈ ತೋಟದಲ್ಲಿ ಇವಾಗ ಏನೇನು ಬೆಳೆಗಳಿದೆ, ಯಾವ ಅಂತರಕ್ಕೆ ಹಾಕಿದ್ದೀರಾ, ಯಾವಾಗ ನಾಟಿ ಮಾಡಿದ್ದೀರಾ?
ಸರ್. ಇದು ಐದು ತಿಂಗಳ ಹಿಂದೆ ಬಟರ್ ಫ್ರೂಟು ಅವಕಾಡೋ ನಾಟಿದ್ದೆ.
ಗಿಡಗಳನ್ನು ಹಾಕಿದ್ರಿ.
ಅದಾದ ಒಂದು ವಾರಕ್ಕೇ ಪಪಾಯಿ ಗಿಡನ ಹಾಕಿದೆ. ಈ ಅಂತರ ಬಂದು ಇಪ್ಪತ್ತೊಂದು ಅಡಿಗೆ ಒಂದು ಸಾ ಈ ಗಿಡದಿಂದ ಗಿಡಕ್ಕೆ ಇಪ್ಪತ್ತೊಂದು ಇಪ್ಪತ್ತೊಂದು ಅಡಿ ಬಟರ್ ಫ್ರೂಟು, ಎಂಟು ಅಡಿ ಬಟರ್ ಫ್ರೂಟಿಂದ ಪಪ್ಪಾಯಿ ಗಿಡ, ಪಪ್ಪಾಯಿ ಟು ಪಪ್ಪಾಯಿ ಎಂಟು ಗಿಡ ಎಂಟು ಅಡಿ ಇದೆ.
ಹಾಂ, ಎಂಟು ಅಡಿ
ಪಪ್ಪ ಬಟರ್ ಫ್ರೂಟಿಂದ ಬಟರ್ ಫ್ರೂಟಿಗೆ ಇಪ್ಪತ್ತೊಂದು ಅಡಿ ಇದೆ ಸರ್.
ಇಪ್ಪತ್ತೊಂದು ಅಡಿ ಇದೆ. ಇಲ್ಲಿ ಹನಿ ನೀರಾವರಿ ವ್ಯವಸ್ಥೆನೆ ಮಾಡಿದ್ದೀರಾ.
ಈ ಹನಿ ನೀರಾವರಿ ಸರ್.
ಈಗ ಎರಡು ಲ್ಯಾಟ್ರಲ್ ಹಾಕಿದ್ದೀರಲ್ಲ ಪ್ರತಿ ಸಾಲಿಗೆ, ಇದರ ಅರ್ಥ ಏನು ರೆಡ್ಡಿ ಅವರೇ?
ಹಾಂ ಹೌದು ಸರ್.
ಏನಕ್ಕೆ ಎರಡೆರಡು ಸಾಲು ಹಾಕೋಬೇಕು ನಾವು?
ಈಗ ಒಂದು ಅದು ಡ್ರಾಪರ್ಸ್ ಹಾಕ್ತೀವಿ, ಚಿಕ್ಕ ಚಿಕ್ಕ ಡ್ರಾಪರ್ಸ್ ಅಂತೇಳಿ, ಹೌದು ಟ್ರಿಪ್ಪರ್ಗಳು.
ಹಾಂ, ಡ್ರಿಪ್ಪರ್ಗಳು. ಹಾಂ ಹಾಂ
ಅವು ಏನಾದರೂ ಒಂದು ಕೈ ಕೊಟ್ಟರು ಕೂಡ ಇನ್ನೊಂದು ಇನ್ನೊಂದು ಆದರೂ ಕೆಲಸ ಮಾಡಬೇಕು, ಮಾಡ್ತಾ ಇರಬೇಕು.
ಹಾಂ ಹಾಂ ಡಿಸ್ಚಾರ್ಜ್ ಮಾಡ್ತಾ ಇರಬೇಕು. ಹ್ಞೂ,
ಪಪ್ಪಾಯಿಗೆ ನೀರು ಇಂಪಾರ್ಟೆಂಟ್, ಭಾರಿ ಇಂಪಾರ್ಟೆಂಟು.
ಹೌದು ಹೌದು.
ಸೊ ಆ ಒಂದು ಇದರಿಂದ ಮಾಡ್ತಾಯಿದ್ದೀನಿ.
ಹಾಂ,
ಇದನ್ನು ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕಲ್ಲೇ ಮಾಡ್ತಾಯಿದ್ದೀನಿ.
ಓ ಹೌದಾ? ಹಾಂ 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 ವೆರಿ ಗುಡ್.
ಹೌದೌದು. ಇದರ ಇದರಲ್ಲಿ ಈ ಮುಂಚೆ ನಾನು
ಹಾಂ ಹಾಂ ಹಾಂ
ಕೆಮಿಕಲಲ್ಲಿ ಮಾಡಿದ್ದೆ
ಪಪ್ಪಾಯ ಕೃಷಿ.
ಪಪ್ಪಾಯ ಕೃಷಿ,
ಹಾಂ ಹಾಂ ರಾಸಾಯನಿಕ ಕೃಷಿಲಿ ಮಾಡಿದ್ರಿ.
ರಾಸಾಯನಿಕ ಕೃಷಿಯಲ್ಲಿ ಮಾಡಿದ್ದೆ.
ಹಾಂ
ಅದು ತುಂಬ ನನಗೆ ಲಾಸ್ ಆಯಿತು.
ಓ ಹೋ ಹೋ ಇದೇ ಪ್ರದೇಶದಲ್ಲ ಬೇರೆ ತೋಟದಲ್ಲ?
ಅದು ಇಲ್ಲ, ಬೇರೆ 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 ಕೃಷಿ ಭೂಮಿಯಲ್ಲಿ ಪ್ರಯತ್ನ ಮಾಡ ಮಾಡಿದೆ.
ಬೇರೆ ಬೇರೆ ಕೃಷಿ ಭೂಮಿ. ಹಾಂ ಹಾಂ ಸರಿ.
ಅದನ್ನು ಫುಲ್ ಹಂಡ್ರೆಡ್ ಪರ್ಸೆಂಟು ಕೆಮಿಕಲ್ಲೇ ಮಾಡಿದೆ, ಭಾರಿ ಇದಾಯಿತು.
ಹಾಂ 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 ಇಪ್ಪತ್ನಾಲ್ಕನೇ ಇಸ್ವಿನಲ್ಲ, ಕಳೆದ ವರ್ಷ?
ಅಲ್ಲ, ಕಷ್ಟ last year last year last year ಹಾಂ, ಆವಾಗ ಎರಡು ಸಾವಿರ ಗಿಡ ಹಾಕಿದ್ದೆ ಸರ್.
ಕಳೆದ ವರ್ಷ. ಹಾಂ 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 ಅವಾಗ ಎಷ್ಟು ಗಿಡ ಹಾಕಿದ್ರಿ ಪಪ್ಪಾಯ? ಒಬ್ಬೊಬ್ಬ. ಹಾಂ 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 ಹಾಂ
ಎರಡು ಸಾವಿರ ಗಿಡ ಹಾಕಿದ್ದೆ. ಎರಡು ಸಾವಿರ ಗಿಡನೂ ವೈರಸ್ಸಿಂದ ತುಂಬ ಸಮಸ್ಯೆ ಆಯಿತು, ತುಂಬ ಸಮಸ್ಯೆ ಆಯಿತು.
ಹಾಂ ಸಮಸ್ಯೆ ಆಯಿತು. ಓ, ನಿಮ್ಮ ಬಂಡವಾಳನೂ ವಾಪಸ್ ಬರಲಿಲ್ವಾ? ಸ್ವಲ್ಪ ಬಂತಾ ನೀವು ಹಾಕಿದ ಬಂಡವಾಳ?
ಅವಾಗೇಂದರೆ ರೇಟ್ಗಳಿತ್ತು, ಆ ರೇಟ್ ಇರೋ ಇದ್ದಿದ್ದರಿಂದ ಸ್ವಲ್ಪ ಬಂಡವಾಳ ಬಂದು ಸ್ವಲ್ಪ ಬಂತು ಅಷ್ಟೇ.
ರೇಟ್ ಇತ್ತು, ನಿಮ್ಮ ಬಂಡವಾಳ ವಾಪಸ್ ಬಂತು. ಹಾಂ, ಹೇಳೋಕ್ಕಾಗಲ್ಲ.
ಅದೇನು ಎಲ್ಲ ಬಂದಿದೆ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ರಿಕವರ್ ಆಯಿತು.
ಹಾಂ, ಅನಂತರ ನೀವು ಸಾವಯವ ಕೃಷಿನಲ್ಲೇ ಮಾಡಬೇಕು ಅಂತ ಒಂದು ಯೋಚನೆ ಮಾಡಿದ್ರಿ.
ಇಲ್ಲ, ನಾನು ಏಕ್ದಮ್ ಮತ್ತೆ ಪಪ್ಪಾಯಿಗೆ ಬರಲಿಲ್ಲ. ನಾನು ಇದ್ರ ಬಗ್ಗೆ ಎಲ್ಲಿ ಪಪ್ಪಾಯಿ ಇಟ್ಟಿದ್ದಾರೋ, ಯಾರು ಇಟ್ಟಿದ್ದಾರೋ, ಹೆಂಗೆ ಅನ್ನೋದೆಲ್ಲನೂ ಒಂದು ಕೂಲಂಕುಷವಾಗಿ ತಿಳ್ಕೊಳ್ತಾ ಹೋದೆ, ಸ್ಟಡಿ ಮಾಡ್ತಾ ಬಂದೆ.
ಹಾಂ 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 ಸ್ಟಡಿ ಮಾಡ್ತಾ ಬಂದ್ರಿ. ಹಾಂ ಹಾಂ ಹಾಂ
ಪಪ್ಪಾಯಿ ಒಳ್ಳೆ ಕಮರ್ಷಿಯಲ್ ಕ್ರಾಪು, ಅದು ಒಳ್ಳೆ ರೇಟ್ ಸಿಕ್ತು ಅಂತಂದರೆ ಒಳ್ಳೆ ಇದಾಗುತ್ತೆ ಅನ್ನೋ ಉದ್ದೇಶದಿಂದ ಅದನ್ನು ಬಿಡೋಕ್ಕೆ ಮನಸ್ಸು ಬರಲಿಲ್ಲ.
ಹಾಂ ಹಾಂ ಹೌದು. <laughs>
ಸರಿ, ಮತ್ತು ಮ ಈ ಥರ ಮಾಡ್ತಾ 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 ಅನೇಕ ರೈತರು ಪಪ್ಪಾಯಿ ಗಿಡಕ್ಕೆ ಆರ್ಗ್ಯಾನಿಕಲ್ಲೇ ತುಂಬ ಇದಿದೆ, ಕೆಮಿಕಲ್ಲೆಲ್ಲ ಅಷ್ಟೊಂದಿಲ್ಲ, ಬ ಬ
ಹಾಂ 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 ಹೌದು. ಅಂದರೆ ರೋಗ ನಿಯಂತ್ರಣ ಮಾಡೋದು ಕಷ್ಟ ರಾಸಾಯನಿಕ ಕೃಷಿನಲ್ಲಿ.
ಕಷ್ಟ, ಹ್ಞೂ ಭಾರಿ ಬೇಗನೆ ವೈರಸ್ ಅಟ್ಯಾಕ್ ಆಗುತ್ತೆ.
ಹಾಂ ಹೌದು.
ಅದೇ ನೀವು ಆರ್ಗ್ಯಾನಿಕ್ ಗೊಬ್ಬರದಲ್ಲಿ
ಹಾಂ ಕಾಪಾಡ್ಕೋಬೋದು.
ಕಾಪಾಡ್ಕೋಬೋದು.
ಹ್ಞೂ ಮತ್ತೆ ಇಳುವರಿನೂ ನಿರೀಕ್ಷೆ ಮಾಡ್ಬೋದು.
ವೈರಸ್ ವೈರಸ್ ಆಗುತ್ತೆ, ಆಗ ಆಗೋದೇ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಆದರೂ ಕೂಡ ನೀನು ಸರ್ವೈವ್ ಆಗ್ತೀಯ ಅಂತ ಅಂದರು.
ಹಾಂ ಅದೇ. ಹಾಂ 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 ಹಾಂ
ಸೊ ಅದೇ ಥರ ಮುಂದೆ ಹೋಗ್ತಾ ಹೋಗ್ತಾ ಸುಮಾರು ಜನಕ್ಕೆ ಕೇಳ್ಕೊಂಡು ಬಂದೆ, ಅದರಲ್ಲಿ ಯಾವುದು ಚೆನ್ನಾಗಿರ್ತದೆ ಅಂತೇಳಿ ಸ್ವಲ್ಪ ತಟ್ಕೊಳ್ಳೋದು.
ಹಾಂ ಹಾಂ ಅಂದರೆ ಸಾವಯವ ಕೃಷಿ ಮಾಡುವಾಗ. ಹಾಂ ಹಾಂ
ಹಾಂ, ಸಾವಯವ ಕೃಷಿ ಒಂದು ಡಿಸೈಡ್ ಆಯಿತು.
ಹಾಂ ಹಾಂ ಪಪ್ಪಾಯ ತಳಿ ಯಾವ ತಳಿ ಹಾಕಬೇಕು ಅಂತ.
ಗಿಡಗಳು ಪಪ್ಪಾಯಿಯಲ್ಲಿ ಬೇರೆ ವೆರೈಟೀಸ್ ಯಾವ ತಳಿ ಹಾಕಿದ್ರೆ ಸ್ವಲ್ಪ ತಟ್ಕೋಬೋದು ಅಂತ.
ಹಾಂ ಹಾಂ
ಆವಾಗ ಈ ಪಂದ್ರ ಅನ್ನೋದು ಹಾಂ ಬಂದಿದೆ.
ಹಾಂ ಪಂದ್ರ ನಂಬರ್ ಅಂತ ಒಂದು ಬಂದಿದೆ ಇತ್ತೀಚೆಗೆ. ಹಾಂ
ಹೌದು, ಅದರಲ್ಲಿ ಒಂದು ಪ್ರಾಬ್ಲಮ್ ಇದೆ.
ಹಾಂ ಹಾಂ
ಅದರಲ್ಲಿ ಮೇಲ್ಸು ಮೇಲ್ ಗಿಡಗಳು ಜಾಸ್ತಿ ಬರ್ತವೆ, ಅದೊಂದು ಪ್ರಾಬ್ಲಮ್ ಇದೆ.
ಓಹೋ. ಹಾಂ ಹಾಂ
ಅದೊಂದು ಬಿಟ್ಟರೆ ಗಿಡದಲ್ಲಿ ಗಿಡ ಪರವಾಗಿಲ್ಲ, ಕ್ರಾಪು ಪರವಾಗಿಲ್ಲ ಅಂತಂದರು.
ಸರಿ ಸರಿ.
ಸೊ ಅದಕ್ಕೆ ನಾನೇನು ಡಿಸೈಡ್ ಅಂದರೆ ಹ್ಞೂ ನಮ್ಮ ಬಂದೆ ಸಲ
ಇದು ಫಸ್ಟ್ ಟೈಮ್ ಹಾಕಿದ್ದ ನೀವು ಪಂದ್ರ ನಂಬರ್? ಮೊದಲನೇ ಸಲ ಹಾಕಿದ್ದೀರಾ ಪಂದ್ರ ನಂಬರ್? ಇನ್ಯಾವ ತಳಿ ಇದೆ ಸರ್ ಇಲ್ಲಿ?
ಈಗ ರೆಡ್ ಲೇಡಿ ಇದೆ.
ರೆಡ್ ಲೇಡಿನೂ ಇದೆ, ಪಂದ್ರ ನಂಬರು ಇದೆ.
ಹೌದೌದು, ಈಗ ಸಾವಿರ ಗಿಡಗಳು ಪಂದ್ರ ಇದೆ, ಐನೂರು ಗಿಡಗಳು ರೆಡ್ ಲೇಡಿ ಇದೆ ಸರ್.
ಹಾಂ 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 ರೆಡ್ ಲೇಡಿ ಇದೆ. ಒಟ್ಟು ಒಂದೂವರೆ ಸಾವಿರ ಪಪ್ಪಾಯ ಗಿಡ ಹಿಡಿದಿದೆ ಅವಕಾಡೋ ಜೊತೆ.
ಹೌದೌದು ಹೌದೌದು, ಅವಕಾಡೋ ಜೊತೆ ಸರ್ ನೂರ ಎಂಬತ್ತು ಗಿಡ ಇದೆ ಸರ್, ನೂರ ಎಂಬತ್ತು ಗಿಡ ಇದೆ.
ನಮ್ಮ ಬೆಣ್ಣೆಹಣ್ಣು ಎಷ್ಟು ಗಿಡಗಳಿದೆ? ನೂರ ಎಂಬತ್ತು ಬೆಣ್ಣೆಹಣ್ಣು. ಹಾಂ, ವೆರಿ ಗುಡ್. ಹಾಂ ಹಾಂ ಸೊ ಇವಾಗ ನೀವು ಈ ಸಾವಯವ ಕೃಷಿ ಮಾಡಬೇಕು ಅಂತ ತೀರ್ಮಾನಕ್ಕೆ ಬಂದ್ರಿ.
ಹ್ಞೂ ಸರ್,
ಆಮೇಲೆ ರೆಡ್ ಲೇಡಿ ಮತ್ತು ಪಂದ್ರ ನಂಬರ್ ಗಿಡ ತರಬೇಕು ಅಂತಲೂ ಆಯಿತು. ನಂತರ ಹೇಗೆ ಹೇಗೆ ಮುಂದುವರೆದ್ರಿ? ನಿಮಗೆ ಈ ಒಳಸುರಿಗಳು ಅಂತೀವಲ್ಲ, ಸಾವಯವ ಕೃಷಿಗೆ ಬೇಕಾದಂಥ ಒಳಸುರಿಗಳು, ಅದನ್ನು ಹೇಗೆ ಐಡೆಂಟಿಫೈ ಮಾಡ್ಕೊಂಡ್ರಿ?
ಹೌದು.
ಯಾವುದನ್ನು ಯೂಸ್ ಮಾಡ್ತಾ ಇದ್ದೀರಾ? ಗಿಡ. ಹಾಂ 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 ಹಾಂ
ವಿಜಯ ಪ್ರಕಾಶ್ ಹೆಗಡೆ ಅಂತೇಳಿ ಅವರು ತುಂಬ ಅನುಭವಸ್ಥರು, ತುಂಬ ರಿಸರ್ಚ್ ಮಾಡಿದ್ದಾರೆ ಅಂತ ಪಪ್ಪಾಯಿ ಗಿಡದ ಬಗ್ಗೆ ನಾವು ಕೇಳ್ಬೋದು, ಒಂದು ಸಲ ನಾವು ಮೀಟ್ ಮಾಡೋಣ ಅಂತ ಅಂದಿದ್ರೆ.
ಹ್ಞೂ ಹೌದು.
ಸೊ ಅದು ಅದಾದ ಒಂದು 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 ಮೂ ಒಂದು ನಾಲ್ಕು ಐದು ತಿಂಗಳ ಕೆಳಗಡೆ ನಾವು ಹೋಗಿ ಅವ್ರನ್ನ ಮೀಟ್ ಮಾಡಿದ್ವಿ.
ಹಾಂ ಹೌದು.
ಅನೇಕ ಪ ಕ್ವಶನ್ ನಾನು ಕೇಳಿದೆ ಅವ್ರಿಗೆ, ಸರ್ ಪಪ್ಪಾಯಲ್ಲಿ ಈ ಥರ ನಾನು ಕೈ ಕಚ್ಕೊಂಡಿದ್ದೀನಿ, ಈ ಪಪ್ಪಾಯಿ ಬ ಮಾಡಬೇಕು ಹೆಂಗೆ ಅಂತ.
ಹೌದು. ಹಾಂ ಹ್ಞೂ
ಅವರು ಪಪ್ಪಾಯಿ ಭಾರಿ ಒಳ್ಳೆ ಬೆಳೆನಪ್ಪ, ಈ ಸಾವಯವ ಇದರಲ್ಲಿ ಆರ್ಗ್ಯಾನಿಕಲ್ಲಿ ಅದು ಯಾವ ತೊಂದರೆ ಇಲ್ಲದೆ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತ ವೈರಸ್ ಬರಲ್ಲ ಅಂತ ಹೇಳಲ್ಲ, ಬರುತ್ತೆ, ಬಂದರೂ ಕಂಟ್ರೋಲ್ ಆಗುತ್ತದೆ.
ಹಾಂ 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 ಕಂಟ್ರೋಲ್ ಆಗತ್ತೆ. ಹೌದು.
ಅದಕ್ಕೆ ನೀವು ಸ ಮೂರು ಪ್ರಿಕಾಷನ್ಸ್ ತೊಗೊಳ್ಬೇಕಾಗುತ್ತೆ ಅಂದರು.
ಓಹೋ. ಹ್ಞೂ ಹ್ಞೂ
ಗೊಬ್ಬರನೇ ಗೊಬ್ಬರನೇ ಯೂಸ್ ಮಾಡಿ.
ಹಾಂ
ಆಮೇಲಿಂದ ನಮ್ಮ ಹತ್ರ ಒಂದು ಮೂರು ಪ್ರಾಡಕ್ಟ್ಸ್ ಇದೆ, ಅದನ್ನು ಯೂಸ್ ಮಾಡಿ.
ಹಾಂ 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 ಹ್ಞೂ
ಅದನ್ನು ನೀವು ಮಾಡ್ಕೋಬೋದು, ಮಾಡ್ಕೊಳ್ಳೋಕ್ಕಾಗಲ್ಲ ಅಂದರೆ ತ ಮತ್ತೆ ತೊಗೊಂಡೋಗಿ ರೆಡಿ ಸಿಗುತ್ತೆ, ಮಾಡ್ಕೊಳ್ಳೋದಾದ್ರೆ ಸಂತೋಷ, ಆದರೆ ನಾನು ಹೇಳ್ಕೊಡ್ತೀನಿ ಅಂತ ಹೇಳಿದ್ರು.
ರೆಡಿ ಸಿಗತ್ತೆ. ಹಾಂ ಹಾಂ ಹೇಳ್ಕೊಡ್ತೀನಿ. ಸರಿ.
ಸರಿ, ಈಗ ಸದ್ಯಕ್ಕೆ ನಾವು ಮಾಡ್ಕೊಳ್ಳೋ ಸ್ಥಿತಿಯಲ್ಲಿ ಇಲ್ಲ ಸರ್, ತೊಗೊಂಡೋಗ್ತೀನಿ ಅಂತ ಹೇಳಿದೆ.
ಹಾಂ ಸರಿ.
ಸೊ ಅದು <clears throat> ಅವ್ರ ಹತ್ರ ಸೂಪರ್ ಏಯ್ಟೀನ್ ಅಂತ balls, bio super eighteen ಅಂತ ಗುಳಿಗೆಗಳು, ಅದು ಒಂದು ಗಿಡಕ್ಕೆ ಆ ಕಡೆ ಒಂದು ಈ ಕಡೆ ಒಂದು ಪ್ರಪ್ರಥಮವಾಗಿ ಕೊಡಿ.
ಹಾಂ bio super eighteen ಹಾಂ ಗುಳಿಗೆಗಳು ಅಂತಾರೆ ಹೆಗಡೆ ಅವರು. ಹಾಂ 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 ಹಾಂ
ಅದಾದ ಮೇಲೆ ನಿಸರ್ಗ
ನಿಸರ್ಗ ಲಿಕ್ವಿಡ್ ಹಾಂ ಹಾಂ
ಲಿಕ್ವಿಡ್ ಅದನ್ನು ನಾಲ್ಕು ಸಲ ಕಂಟಿನ್ಯೂಸ್ ಸ್ಪ್ರೇ ಮಾಡಿ ಅಂದರು.
ಹಾಂ
ಅದೇನು ಸರ್ ನಾಲ್ಕು ಸಲ ಅಂತಂದೆ.
ಹಾಂ
ಯಾಕೆ ಸರ್ ನಾಲ್ಕು ಸಲ ಸ್ಪ್ರೇ ಮಾಡಬೇಕು, ಒಂದೇ ಸಲ ಆಗಿದ್ರೆ ಆಗಲ್ವಾ ಅಂದೆ.
ಹಾಂ ಅಂದರೆ ಒಂದು ವಾರದ ಅಂತರದಲ್ಲಿ ನಾಲ್ಕು ಸಲ, ಅಂದರೆ ಒಂದು ತಿಂಗಳಿಗೆ ನಾಲ್ಕು ಸತಿ ಮಾಡಿದಾಗೆ ಮೊದಲನೇ ಸಲ.
ಆಗುತ್ತೆ, ಒಂದೊಂದು ವಾರ ನೋಡಪ್ಪ. ಒಂದು ಅವರು ಹೇಳಿದ ರೀತಿ
ಹಾಂ
ಯಾವುದೇ ಒಂದು ಡಿಸೀಸ್ ಆಗಲಿ ಇನ್ನೊಂದಾಗಲಿ ಒಂದು ಸಲ ಹೊಡೆದ ತಕ್ಷಣ ಹೋಗಲ್ಲ.
ಹಾಂ ಹೌದು, ಅದು ರಾಸಾಯನಿಕದಲ್ಲಿ ಆಗುತ್ತೆ, ಸಾವಯವದಲ್ಲಿ
ಹಾಂ, ರಾಸಾಯನಿಕದಲ್ಲಿನೂ ಕಣ್ಣು ಆಗುತ್ತೆ, ಕಣ್ ಕಂಪ್ಲೀಟ್ ಆಗುತ್ತೆ ಹೇಳೋಕ್ಕಾಗಲ್ಲ.
ಬೇರೆ ಔಷಧಿ ಹೊಡಿತಾರೆ.
ಅದಕ್ಕೆ ಮೆಡಿಕಲ್ ಸ್ಟೋರ್ ಹತ್ರ ಹೋಗ್ತಾರ, ಇದಾಗಿ ಹೊಡೆದ್ರಾ ಅದು ಹೋಗಿಲ್ವಾ ಇನ್ನೊಂದು ಹೊಡೀರಿ, ಇದು ಹೋಗಿಲ್ವಾ ಇನ್ನೊಂದು ಹೊಡೀರಿ, ಈ ಥರ ಹೇಳ್ತಾರೆ.
ಅದಾಗಲಿಲ್ಲ, ಇದು ತಗೋ. ಸರಿ.
ಅದಕ್ಕೆ ನಾನು ಅವೆಲ್ಲ ಹೇಳೋದಕ್ಕೆ ಹೋಗಲ್ಲ.
ಹಾಂ ಹ್ಞೂ ಹ್ಞೂ
ನೀವು ನಿಸರ್ಗನ ಇವತ್ತು ಶುಕ್ರವಾರ ಅಂತ ಇಟ್ಕೊಳ್ಳಿ, ಶುಕ್ರವಾರ ಹೊಡಿತೀಯ ಐದು M L per litre, next Friday ಮತ್ತೆ ಹೊಡೀರಿ, ಮತ್ತೆ ನೆಕ್ಸ್ಟ್ ಫ್ರೈಡೇ ಒಂದು ನಾಲ್ಕು ಫ್ರೈ ಶುಕ್ರವಾರ ಹೊಡೆದು ಬಿಡಿ.
okay. ಹ್ಞೂ ಹಾಂ ನಾಲ್ಕು ಶುಕ್ರವಾರಗಳು. ಸರಿ.
ಅವಾಗ ಅದೇನು ಸರ್ ಅಂತಂದು ಮತ್ತೆ
ಹಾಂ ಹಾಂ ಮತ್ತೆ ಪ್ರಶ್ನೆ ಮಾಡಿದ್ರಿ ಅವ್ರನ್ನೇ.
ಈ ಹೌದೌದು ಈ ವಾರ ಹೊಡೆದಿದ್ದು ಅದು ಆಹಾರ ನಿಲ್ಲಿಸುತ್ತೆ, ಎನಿ ಬ್ಯಾಕ್ಟೀರಿಯಾ ಎನಿ ವೈರಸ್, ಹೌದು ಹೌದೌದು ಅದು ನಿಲ್ಲಿಸುತ್ತೆ.
ಹಾಂ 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 ಆಂಟಿ ಫೀಡೆಂಟ್, ಆಂಟಿ ಫೀಡೆಂಟ್ ಅಂತಾರೆ ಅವರು. ಹಾಂ ಸರಿ. ಹಾಂ ಹಾಂ
ನೆಕ್ಸ್ಟ್ ಫ್ರೈಡೇ ಹೊಡಿತೀಯಲ್ಲ ಅದು ಮೊಟ್ಟೆ ಇಡೋದು ನಿಲ್ಲಿಸುತ್ತೆ, ಆ್ಯಂಟಿ ರೀಪ್ರೊಡಕ್ಟಿವ್ ಅಂತೇಳಿ.
ಆಂಟಿ ರೀಪ್ರೊಡಕ್ಟಿವ್. ಹಾಂ ಸರಿ.
ನೆಕ್ಸ್ಟ್ ಫ್ರೈಡೇ ಹೊಡಿತೀರಲ್ಲ ಅದು ಸತ್ತೋಗುತ್ತೆ,
ಹಾಂ ಹಾಂ ಅಂದರೆ starvation, death due to starvation.
starvation ಆಗಿ ಸತ್ತೋಗುತ್ತೆ.
ಹಾಂ ನಾಲ್ಕನೇದು ಟಾನಿಕ್ಕು.
ನೆಕ್ಸ್ಟ್ ಫ್ರೈಡೇ ಹೊಡಿತೀಯಲ್ಲ ಅದು ನಿನ್ನ ಗಿಡಕ್ಕೆ ತಾಣಿ, ಈ ಥರ ಅಂತಂದು.
ಓಪ. ಹಾಂ ಹಾಂ ಸರಿ.
ಸರಿ, ಅದೇ ಥರ ನಾನು ಬಂದು ತಗೊಂಡ್ಬಂದು ನಾಲ್ಕು ನಾಲ್ಕು ವಾರ ಕಂಟಿನ್ಯೂಸ್ ಹೊಡೆದೆ. ಹೊಡೆದಾಗ ರಿಸಲ್ಟ್ ತುಂಬ ಚೆನ್ನಾಗಿ ತುಂಬ ತುಂಬ ಚೆನ್ನಾಗಾಯಿತು.
ಹಾಂ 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 ಹಾಂ
ಸರಿ, ಆಮೇಲಿಂದ ಮತ್ತೆ ಅಲ್ಲಲ್ಲಲ್ಲಿ ಆಗಿದೆ ಆಗಿದೆ ನಾಲ್ಕು ಸ್ಪ್ರೇ ಆಗಿದೆ, ಸೂಪರ್ ಏಯ್ಟ್ ಆಗಿದೆ.
ಈಗ ಇದಕ್ಕೆ ನಾಲ್ಕು ಸ್ಪ್ರೇ ಆಗಿದೆ. ಹಾಂ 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 ಬಯೋ ಸೂಪರ್ ಏಯ್ಟೀನ್ ಗುಳಿಗೆನೂ ಆಗಿದೆ, ನಿಮ್ಮ ದೇಸಿ ಹಸುವಿನ ಸಾವಯವ ಗೊಬ್ಬರನೂ ಆಗಿದೆ.
ಈ ಗೊಬ್ಬರ ಗೊಬ್ಬರ ಹ್ಞೂ ಸರ್, ಅದನ್ನೇ ಕಂಪ್ಲೀಟ್ ಹಾಕಿದ್ದೀನಿ ಎಲ್ಲ ಎಲ್ಲ ಗಿಡಕ್ಕೂ ಸುಮಾರು ಒಂದು ನೋಡಿ ನೋಡಿ ಸರ್, ಇದೆ ಸರ್ ಪಪ್ಪಾಯಿ ಗಿಡದ್ದು ಬೇರೆ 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 ವೈಟ್ ರೂಟ್ಸ್ ಇದೆ.
ಹಾಂ ಸರಿ ಸರಿ, ಹೌದು, ಹಾಂ ಚೆನ್ನಾಗಿದೆ. ಹೌದು ಹೌದು, ವೈಟ್ ರೂಟ್ಸು ವೈಟ್ ರೂಟ್ಸು. ಹಾಂ ಹಾಂ ಹಾಂ,
ಈ ಇದು ಹೋಯ್ತು ಅಂದರೆ ಅಲ್ಲ, ಗಿಡ ಏನಾಗಲ್ಲ, ನಾವು ಹೋಗ್ತೀವಿ.
ಗಿಡ ಒಣಗ್ಬಿಡುತ್ತೆ. ಹಾಂ, ಓ
ಹೆಂಗೆ ಅಂದರೆ ಕಾಯಿ ಬರಲ್ಲ. ಅದಕ್ಕೆ ನಾವು ಹೌದೌದು, ಈ ಕಳೆ ಕಿತ್ತರೂ ಕೂಡ ನಾವು ಈ ಥರನೇ ಕೀಳ್ ಕೀಳ್ಬೇಕು ನೋಡಿ.
ಅಂದರೆ ವೆಜಿಟೇಟಿವ್ ಗ್ರೋತ್ ಆಗುತ್ತೆ, ರೀಪ್ರೊಡಕ್ಟಿವ್ ಬರಲ್ಲ. ಹಾಂ ಹ್ಞೂ ಓಹೋ ಹೋ, ಬುಡದಲ್ಲಿ
ಬುಡದಲ್ಲೇ ಹಿಂಗೆ ಕೈಯಲ್ಲಿ ಕಿತ್ತಾಕ್ಬಿಡಕ್ಕೆ ಹೊರತು ಈ ಏನ
ಮಿಷನ್ ಗಿಷನ್ನು ಸನಿಕೆ ಗುದ್ಲಿ ಏನು ಯೂಸ್ ಮಾಡಬಾರ್ದು,
ಏನಾದರೂ ನಮ್ಮ ಆಯುಧಗಳಿದೆಯಲ್ಲ ಅವು ಉಪಯೋಗಿಸ್ಬಿಟ್ರೆ ಈ ಈ ರೂಟ್ ಸೋಯ್ತು ಅಂದರೆ ಔಟ್.
ಅದನ್ನು ಉಪಯೋಗಿಸಿದ್ರೆ ಹೋಯ್ತು, ಮುಗೀತು. ಹ್ಞೂ
ಆವಾಗ ಇದಾದ ಮೇಲೆ ನಿಸರ್ಗ ನಾಲ್ಕು ಸಲ ಆದಮೇಲೆ ಒಂದು ಗಿಡಕ್ಕೆ ಒಂದೊಂದು ಕೆ ಜಿ ಫಸ್ಟ್ ಕೊಡಪ್ಪ, ಆ ಕಡೆ ಅರ್ಧ ಕೆ ಜಿ, ಈ ಕಡೆ ಅರ್ಧ ಕೆ ಜಿ
ಹಾಂ ಹ್ಞೂ ಹಾಂ, ಹದಿನಾರು ಪೋಷಕಾಂಶವುಳ್ಳ ವಿಜ್ಞಾನ ಗೊಬ್ಬರ ಅವರೇ ಮಾ ತಯಾರು ಮಾಡಿಕೊಡೋದು.
ಉಳ್ಳ ವಿಗ್ ವಿಜ್ಞಾನ ಗೊಬ್ಬರವನ್ನು ಕೊಡುವಂಥದ್ದು. ಹೌದು ಸರ್, ಎಷ್ಟು ಸಲ ಕೊಡಬೇಕು ಅಂತಂದರೆ ಅದು ಗಿಡಕ್ಕೆ ಮೊದಲು ಫಸ್ಟ್ ಒಂದೊಂದು ಕೆ ಜಿ ಕೊಡಿ, ಆಮೇಲಿಂದ ಇನ್ನೊಂದು ಮೂರು ತಿ ಮೂರು ತಿಂಗಳು ಬಿಟ್ಟು ಮತ್ತೆ ಒಂದೊಂದು ಕೆ ಜಿ ಕೊಡಿ,
ಸರಿ, ಹಾಂ ಸರಿ, ಅಲ್ಲಿಗೆ ಒಂದು ಗಿಡಕ್ಕೆ ಎರಡು ಕೆ ಜಿ.
ಎರಡು ಕೆ ಜಿ ಲೈಫ್ ಸರ್ಕಲ್ ಸಾಕು.
ಸರಿ, ಮತ್ತೆ ಇನ್ನೇನು ಬೇಕಿಲ್ಲ, ನಿಸರ್ಗ ಇಟ್ಕೊಂಡ್ರೆ ಆಯಿತು.
ಬೇರೆ ಮತ್ತೆ ಏನು ನೀನೇನು ಮಾಡೋಕೆ ಹೋಗ್ಬೇಡ. ಹಾಂ ಹೌದೌದು, ನಿನ್ನತ್ರ ಹೆಚ್ಚಾಗಿದ್ದರೆ ಹಾಕೋ
ಹ್ಞೂ ಅಂತ ಹೇಳಿದ್ರು.
ಅಷ್ಟೇ.
ಸೊ ಈಗ ನಿಮಗೆ ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ ಅರ್ಥ ಆಯ್ತು ಇವಾಗ.
ಖಂಡಿತ ಖಂಡಿತ ಖಂಡಿತ.
ಸಾವಯವ ಕೃಷಿನಲ್ಲಿ ಪಪ್ಪಾಯ ಬೆಳೆಯೋದು, ಈ ಇನ್ಪುಟ್ಸ್ಗಳನ್ನು ಯೂಸ್ ಮಾಡೋದು.
ಈ ಈ ಸ್ಟೇಜಲ್ಲಿ ನಾನು ನನ್ನ ಹಳೆ ತೋಟದಲ್ಲಿ
ಇದ್ರದ್ದೊಂಚೂರು ಹೇಳ್ಬಿಡಿ. ಇಲ್ಲಿ ಯಾವುದೋ ಗಿಡ ಈ ಥರ ಇದು ನಿಸರ್ಗದ ಇನ್ನೊಂದು ಪರಿಣಾಮ ಹೇಳಿ.
ಈ ಈ ಸ್ಟೇ ಹಾಂ ಇದು ಇದು ಆ್ಯಕ್ಚುಲಿ ಇದು ವೈರಸ್ ಎಫೆಕ್ಟ್ ಆಗಿರೋದು ಸರ್ ಇದು.
ಯಾವುದು ನಮ್ಮ ಈ ಪಪ್ಪಾಯ ಈ ಹಳದಿ ಎಲೆ ಆಗಿರೋದು ವೈರಸ್ಸಿಂದ ಆಯಿತು.
ಹೌದು, ವೈರಸ್ಸಿಂದ ಆಗಿರೋದು
ನೀವು ಕೆಮಿಕಲ್ ಫಾರ್ಮಿಂಗ್ ಎಲ್ಲ ಹಿಂಗೆ ಆಗ್ತಾ ಇತ್ತು, ಗಿಡನ ಹೋಗ್ಬಿಡೋದು ಅವಾಗ.
ಅಲ್ಲ, ಎಂಟು ಗಿಡನೇ ಗಿಡನ ಒಂದಲ್ಲ, ಈ ಲೈನ್ ತಗೊಂಡ್ರು ಲೈನ್ಗೆ ಹರಡ್ಬಿಡ್ತಾ ಇದೆ ಫಾಸ್ಟ್ ಫಾಸ್ಟ್ಗೆ ಆಗುತ್ತೆ ಅದು ವೈರಸ್.
ಹಾಂ ಹಾಂ, ಒಂದು ಗಿಡ ಇನ್ನೊಂದು ಗಿಡಕ್ಕೆ ಹರಡ್ಬಿಡೋದು. ಹಾಂ, ಸ್ಪ್ರೆಡ್ ಆಗೋದು.
ಹೌದು, ಅದೇನೋ ಕೇಳಿ ಆಗಿಲ್ಲ.
ಹ್ಞೂ ಈಗ ಇದು ಎಫೆಕ್ಟ್ ಆಯಿತು, ಬಟ್ ಸ್ಪ್ರೆಡ್ ಆಗಿಲ್ಲ. ನೋಡಿ, ಪಕ್ಕ ಪಕ್ಕ ಯಾವ ಗಿಡಕ್ಕೂ ಸ್ಪ್ರೆಡ್ ಆಗಿಲ್ಲ.
ನಾನು ಇದನ್ನು ಕೇಳಿದೆ ಸರ್, ಈಗ ಕೆಲವು ಗಿಡಗಳು ವೈರಸ್ ಎಫೆಕ್ಟ್ ಆಗಿವೆ ಸರ್, ಹೆಂಗೆ ಅಂತಂತೇಳಿ ಫೋಟೋ ಫೋಟೋ ಕಳಿಸಿದೆ ಸರ್ಗೆ.
ಹಾಂ ಹ್ಞೂ ಹಾಂ
ಅವ್ರು ಸಹ ಫೋಟೋ ನೋಡಿಬಿಟ್ಟು ಇದಕ್ಕೊಂದು ಕೆಲಸ ಮಾಡಪ್ಪ ಅಂದರು.
ಹ್ಞೂ
ಮತ್ತೆ ಒಂದೊಂದು ನಿಸ್ Nisarga super eighteen super eighteen ಗುಳಿಗೆ ಮತ್ತೆ ಒಂದೊಂದು ಕೊಡು.
ಇದು super eighteen ಗುಳಿಗೆಗಳು, ಇನ್ನೊಂದು ಎಕ್ಸ್ಟ್ರಾ ಎರಡು ಕೊಡು.
ಹೌದು, ಎರಡು ಎರಡು ಕೊಡು.
ಹಾಂ ಹಾಂ
ಆದಮೇಲೆ ಈಗ ಟೆ I five M L ಹೊಡೆದಿದೆಯಲ್ಲ, ಅದನ್ನು ten L ten M L A ಮಾಡಿಕೊಂಡು ಎಫೆಕ್ಟ್ ಆಗಿರೋ ಗಿಡಗಳಿಗೆ ಮಾತ್ರ ಹೊಡ್ಕೊಂಬಂದ್ಬಿಡು ಅಂದರು.
ಹಾಂ ten M L ಮಾಡ್ಕೊಳ್ಳಿ. ಹಾಂ ಹಾಂ,
ಅದು ನಾನು ಸೂಪರ್ ಏಯ್ಟೀನ್ ಇವು ಗುಳಿಗೆ ಹಾಕಿದ್ದೀನಿ, ಸೂಪರ್ ಏಯ್ಟೀನ್ ಗುಳಿಗೆ ಇಟ್ಟಿದ್ದೀನಿ.
ಹೌದು, ಸರಿ,
ಈಗ ನಿಸರ್ಗ ಬಂದಿರಲಿಲ್ಲ, ಬಂದಿದೆ.
ಬಂದಿದೆ.
ಈಗ ನಾಳೆ ನಾಡ್ದಲ್ಲಿ ಅಪ್ಲೈ
ಈಗ ಅದನ್ನು ನಾಳೆ ಇನ್ನೊಂದು ಸಲ ಟೆನ್ ಎಮ್ ಎಲ್ ಪರ್ ಲೀಟ್ರಲ್ಲಿ ಕೊಡ್ತೀರಾ.
ಹಾಂ ಕೊಡ್ತೀವಿ ಸರ್.
ಬಟ್ ಆಲ್ರೆಡಿ ನೋಡಿ ಸರ್, ಇಲ್ಲಿ ಇನ್ಫೆಕ್ಷನ್ ಇದೆ, ಬಟ್ ಹೊಸ ಚಿಗುರಿನಲ್ಲಿ ಇನ್ಫೆಕ್ಷನ್ ಕಮ್ಮಿ ಆಗಿದೆ.
ಹೌದು, ಇಲ್ಲ ಕ ಬ ಅದನ್ನು ಹೇಳಿದರು ರಿಕವರ್ ಆಗುತ್ತೆ ಸರ್, ಹೇಳಿದರು ರಿಕವರ್ ಆಗುತ್ತೆ, ರಿಕವರ್ ಆಗುತ್ತೆ, ನಾನು ಎನಿ
ಹಾಂ, ಸೂಪರ್ ಏಯ್ಟೀನಲ್ಲೇ ರಿಕವರ್ ಆಗುತ್ತೆ. ಹಾಂ ಎಕ್ಸ್ಟ್ರಾ ಸಪೋರ್ಟ್ ಅಂತ ನಿಸರ್ಗನೂ ಕೊಡಿ ಹಾಂ, ಸೊ ನಿಮಗೆ ರಿಸಲ್ಟ್ ಬಂದಿದೆ ಇಲ್ಲಿ.
ನಿಸರ್ಗ ಸ್ಪ್ರೇ ಮಾಡಿ ಅಂತಂದಿದ್ದಾರೆ. ಖಂಡಿತ ಸರ್.
ಹಾಂ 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 ಹ್ಞೂ
ಅದನ್ನು ಹೇಳಿ ಹೇಳ್ತೀನಿ ನೋಡಿ, ಇವಾಗ ಇಷ್ಟು ತೋಟ ಇದೆಯಲ್ಲ, ಇಷ್ಟು ತೋಟಕ್ಕೆ ಎಲ್ಲ ನಿಮ್ಗೆ ಕಾಣಿಸಿದ್ರು ಕೂಡ ಒಂದು ಆರು ಏಳು ಗಿಡ ಕಾಣಿಸುತ್ತೆ.
ನಾಟಿ ಒನ್ ಟೂ ಪರ್ಸೆಂಟ್.
ಹೌದು ಸರ್. ಅದೇ ನಾನು ಹಿಂದೆ ಮಾಡಿದ್ನಲ್ಲ ಹಿಂದೆ ಮಾಡಿದ್ನಲ್ಲ ಅದರಲ್ಲಿ ಲೈನ್ ಲೈನ್ಗಳೇ ಹೋಗ್ತಾಯಿತ್ತು.
ಹಾಂ ಹಾಂ ರಾಸಾಯನಿಕ ಕೃಷಿ ಮಾಡಿದರೆ ಹಾಂ ಸಾಯ್ತಾಯಿತ್ತು. ಅಯ್ಯೋ, ಅಂದರೆ ಸಾವಯವ ಕೃಷಿನಲ್ಲಿ ನಾವು ಗಿಡಗಳನ್ನು ಕಾಪಾಡ್ಕೋಬೋದು.
ಹ್ಞೂ ಖಂಡಿತ ಖಂಡಿತ. ಅದು ಎಕ್ಸ್ಪೆಷಲಿ ಪಪ್ಪಾಯಲ್ಲಿ ಮಾತ್ರ ರಾಸಾಯನಿಕ ಕೃಷಿ ಭಾರಿ ತೊಂದರೆನೇ ಸರ್.
ಹಾಂ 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 ಮಾಡಲೇಬಾರ್ದು. ಹಾಂ, ಹೌದು ಹೌದು, ಖಂಡಿತ. ಈಗ ಸಾವಯವ ಕೃಷಿನಲ್ಲಿ ಪಪ್ಪಾಯ ಮಾಡೋದು, ಅದಕ್ಕೆ ಬೇಕಾದ ಒಳಸುರಿಗಳು, ಅದನ್ನು ಬಳಸುವ ವಿಧಾನ, ಇಷ್ಟು ನಿಮ್ಗೆ ಇವಾಗ ಸಂಪೂರ್ಣವಾಗಿ ಮಾಹಿತಿ ಸಿಕ್ಕಿದೆ, ಅದು ಅನುಭವನೂ ಆಗಿದೆ.
ಹೌದು ಸರ್, ಖಂಡಿತ ಖಂಡಿತ ಖಂಡಿತ. ಆಯಿತು ಸರ್,
ಇಲ್ಲಿ ತನಕ ನಿಮ್ಮ ಅನುಭವದ ಪ್ರಕಾರ ಹೇಳಂಗಿದ್ರೆ ನಿಮ್ಮ ಗಿಡಗಳು ಆರೋಗ್ಯವಾಗಿವೆ, ನಮ್ಮ ಕಣ್ಣಿಗೂ ಕಾಣ್ತಾ ಇದೆ ನೋಡಿ, ತುಂಬ ಆರೋಗ್ಯವಾಗಿದೆ.
ಖಂಡಿತ ಸರ್, ಖಂಡಿತ ಖಂಡಿತ ಆರೋಗ್ಯವಾಗಿದೆ ಸರ್.
ಸೊ ಇದೊಂದು ಸಾವಯವ ಕೃಷಿನಲ್ಲಿ ನಿಮಗೆ ಬಂದಂಥ ಒಂದು ಆತ್ಮವಿಶ್ವಾಸ.
ಹೌದು ಸರ್.
ಹಾಂ ಹಾಂ
ಅಲ್ಲ, ಈಗ ಲಾಸ್ಟ್ ಟೈಮ್ ನಾನು ಮಾಡಿದ್ನಲ್ಲ, ಈ ಥರ ಹೆಲ್ತಿಯಾಗಿ ನಾನು ನಾಲ್ಕು ತಿಂಗಳು ಐದು ತಿಂಗಳಲ್ಲಿ ಈ ಬಾ ಬಾಟಮಿಂದ ಟಾಪ್ವರೆಗೂ ಈ ಥರ ಎಲೆ ಇದ್ದ ಒಂದು ಗಿಡ ನಂಗೆ ಕಾಣಿಸಿರ್ಲಿಲ್ಲ, ಬಂದಿರಲಿಲ್ಲ.
ಹಾಂ ನಾಲ್ಕು ತಿಂಗಳಲ್ಲಿ. ಹಾಂ ಹೌದು, ಈ ಎಲೆಗಳ ಸ್ಟ್ರಕ್ಚರೇ ಬಂದಿರಲಿಲ್ಲ ಈ ಥರ. ಅಬ್ಬಾ. ಹಾಂ ಹಾಂ
ನೋಡಿ, ಈ ಕಾಯಿ ಇನ್ನೊಂದು ಎರಡು ವಾರಕ್ಕೆ ಈ ಹಾರ್ವೆಸ್ಟ್ ಬಂದ್ಬಿಡ್ತದೆ.
ಹಾಂ ಹಾರ್ವೆಸ್ಟ್ಗೆ ಬಂದ್ಬಿಡುತ್ತೆ ಐದೇ ತಿಂಗಳಿಗೆ. ಹಾಂ ಹಾಂ
ಹ್ಞೂ ತುಂಬ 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 ಆರೋಗ್ಯ ಇದೆ ಸರ್.
ಎಲ್ಲ ಆರೋಗ್ಯವಾಗಿವೆ ರೆಡ್ಡಿ ಸರ್, ನಾವು ನೋಡ್ತೀವಲ್ಲ ಎಲ್ಲ ಗಿಡಗಳು ಆರೋಗ್ಯವಾಗಿವೆ. ಹಾಗಾಗಿ ನಿಮ್ಮ ಪ್ರಯತ್ನ ಈ ಸಲ ಖಂಡಿತ ನಿಮಗೆ ಯಶ ಕೊಡುತ್ತೆ.
ಹ್ಞೂ
ಇದೇನು ಇಷ್ಟೊಂದು ಹೂ ಬಿಟ್ಟಿದೆಯಲ್ಲ ಸರ್, ಇದು ಪಂದ್ರ ನಂಬರ ಇದು?
ಇದು ನೋಡಿ ಸರ್, ಇದು ಮೇಲ್ ಸರಿ, ಈ ಪಂದ್ರದಲ್ಲಿ ನಾನು ಹೇಳಿದ್ನಲ್ಲ, ಇದರ ಮೇಲ್ ಬರ್ತದೆ ಅಂತೇಳಿ.
ಹಾಂ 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 ಗಂಡು ಹೂ, ಗಂಡು ಮರ, ಗಂಡು ಗಿಡ ಸಾಕಷ್ಟು ಹೂ ಬಿಡುತ್ತೆ ಈ ಥರ.
ಗಂಡು ಹಾಂ ಗಂಡು ಗಂಡು ಗಿಡ. ಹಾಂ, ಅದನ್ನು ನಾನು ಕೇಳಿದೆ ಅವ್ರಿಗೆ, ಏನೋ ಈ ಥರ ಬಂದಿವೆ ಏನು ಕಿತ್ತಾಕ್ಲ ಅಂತ.
ಹಾಂ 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 ಅಷ್ಟೇ.
ಅಯ್ಯೋ ಕಿತ್ತಕ್ಕೆ ಹೋಗಬೇಡಿ, ಅದಕ್ಕೆ ಗೊಬ್ಬರ ಹಾಕ್ಬೇಡಿ, ಗೊಬ್ಬರ ಅದಕ್ಕೇನು ಕೊಡೋಕೆ ಹೋಗ್ಬೇಡಿ, ತುಂಬ ಆರೈಕೆ ಮಾಡೋಕೆ ಹೋಗಬೇಡಿ, ಬಟ್ ಅದು ಇರಬೇಕು, ತೆಗಿಬೇಡಿ ಅಂತ.
ಹಾಂ, ಓಹೋ, ನಿಮ್ಮ ಕ್ರಾಸ್ ಪಾಲಿನೇಷನ್ಗೆ ಎಲ್ಲ ಹೆಲ್ಪ್ ಆಗುತ್ತೆ.
ಅದು ಅದೇ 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 ಕೇಳಿದೆ ನಾನು, ಅದು ಅದ್ರ ಪ್ರಶ್ನೆ ಬೇರೆ, ನಂಗೆ ಗೊತ್ತಿಲ್ಲ, ಬಟ್ ಕೀಳಕ್ಕೆ ಹೋಗ್ಬೇಡಿ ಅಂದರು.
ಹಾಂ ಹಾಂ ಸರಿ ಸರಿ.
ಇದೆ ಸರ್, ಈಗ ನೋಡಿ ನೋಡಿ ಇಲ್ಲೊಂದಿದೆ.
ಹಾಂ ಹಾಂ ಸಾಕಷ್ಟು ಬಿಟ್ಟಿದೆ ಹೌದು.
ಹ್ಞೂ ಇಲ್ಲ ಬರಲ್ಲ, ಇಲ್ಲ ಇಲ್ಲ ಇಲ್ಲ, ಆ ಕಾಯಿನೇ ಬರಲ್ಲ, ಕಾಯಿ ಬರೋ ಚಾನ್ಸಸ್ಸೇ ಇಲ್ಲ.
ಬಟ್ ಅದರಲ್ಲೂ ಹಣ್ಣು ಬರುತ್ತಲ್ಲ ಸ್ವಲ್ಪ ಸ್ವಲ್ಪ ಒಂದು ಬರಲ್ವಾ? ಓಹೋ ಹೋ ಹಾಂ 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 ಬಟ್ ಅದನ್ನು ತೆಗಿಬೇಡಿ, ಇರಲಿ ಅಂತ ಹೇಳಿದ್ರು.
ಇರಲಿ, ಅದು ಕಂಪ್ಲೀಟ್ ತೆಗಿಯೋಕೆ ಹೋಗ್ಬೇಡಿ ಅದನ್ನು, ಹಂಗೆ ಇರಲಿ ಅಂತಂದ್ರು ಸರ್.
ಹಾಂ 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 ಸರಿ. ಹಾಂ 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 ಒಳ್ಳೆಯದು.
ಹ್ಞೂ
ಸೊ ವೀಕ್ಷಕರೇ ನೋಡಿ, ನಾವು ರಘುನಾಥ್ ರೆಡ್ಡಿ ಅವರ ಈ ತೋಟದಲ್ಲಿ ಪಪ್ಪಾಯ ಮತ್ತು ಬೆಣ್ಣೆಹಣ್ಣು, ಅವಕಾಡೋ ಅಥವಾ ಬಟರ್ ಫ್ರೂಟ್ ಇದ್ರ ಬಗ್ಗೆ ಮಾಹಿತಿ ತಗೊಂಡಿದ್ದೀವಿ. ಇಲ್ಲಿ ಸುಮಾರು ಸಾವಿರದ ಇನ್ನೂರು ಸಾವಿರದ ಐನೂರು ಪಪ್ಪಾಯ ಗಿಡಗಳು, ಪಂದ್ರ ನಂಬರು ಮತ್ತು ರೆಡ್ ಲೇಡಿ ಎರಡು ಮಿಕ್ಸ್ ಮಾಡಿ ಹಾಕಿದ್ದಾರೆ.
ಸಾವಿರದ ಐನೂರು ಸರ್. ಹೌದು,
ಮತ್ತು ಈ ಬೆಣ್ಣೆಹಣ್ಣು ಎಷ್ಟು ಹಿಡಿದಿದೆ ಸರ್?
ನೂರ ಎಂಬತ್ತು ಸರ್.
ನೂರ ಎಂಬತ್ತು ಬಟರ್ ಫ್ರೂಟ್ ಗಿಡಗಳಿದೆ. ಇದನ್ನು ಸಂಪೂರ್ಣವಾಗಿ ಸಾವಯವದಲ್ಲಿ ಕಳೆದ ಐದು ತಿಂಗಳಿಂದ ನಿರ್ವಹಿಸ್ಕೊಂಡು ಬರ್ತಾ ಇದ್ದಾರೆ. ಅದನ್ನು ವಿವರಣೆ ನಿಮಗೆ ಕೊಟ್ಟಿದ್ದಾರೆ ರೆಡ್ಡಿ ಸರು. ಇದರ ಅವರ ಅನುಭವದಲ್ಲಿ ಹೇಳೋದಂದರೆ, ಈ ಪಪ್ಪಾಯದಂತಹ ಬೆಳೆ ಸಾವಯವ ಕೃಷಿಗೆ ಹೇಳು ಮಾಡಿಸ್ದಾಗಿದೆ.
ಯಾವ ಯಾವುದೇ ಕೃಷಿಕರು ನೀವು ಪಪ್ಪಾಯ ಬೆಳೆಯೋಂಗಿದ್ರೆ ದಯವಿಟ್ಟು ರಾಸಾಯನಿಕ ಕೃಷಿ ಕಡೆ ಹೋಗಬೇಡಿ. ಬೆಳೆ ನೀವು ಫಸಲು ಬರೋದಿರಲಿ, ಬೆಳೆ ಉಳಿಸ್ಕೊಳ್ಳೋದೇ ಒಂದು ಕಷ್ಟ ಸಾಧ್ಯವಾದಂಥ ಕೆಲಸ ಆಗ್ಬಿಡುತ್ತೆ.
ಕಷ್ಟ
ನೀವು ಸಾವಯವದಲ್ಲಿ ಮಾಡಿದಾಗ ನಿಮಗೆ ಖಂಡಿತವಾಗಿಯೂ ಗಿಡನೂ ಚೆನ್ನಾಗಿ ಬರುತ್ತೆ, ಇಳುವರಿನೂ ಚೆನ್ನಾಗಿ ಬರುತ್ತೆ, ಮುಖ್ಯ ಹಣ್ಣು ಸಹ ರುಚಿಯಾಗಿರುತ್ತಲ್ಲ ಸರ್. ಸಾವಯವದಲ್ಲಿ ಬೆಳೆದ ಹಣ್ಣು, ನೀವು ಮಾವಿನ ಹಣ್ಣು ನೋಡಿ ನೀವು ಎಷ್ಟು ಚೆನ್ನಾಗಿದೆ.
ಅದು ನ್ಯಾಚುರಲ್ಲ ಸರ್.
ಅದೇ ನೀವು ಮಾವು, ಪೇರ್ಲ, ಈಗ ಪಪ್ಪಾಯ ಎಲ್ಲ ನೋಡಿದ್ವಿ ನಾವು ನಿಮ್ಮ ತೋಟದಲ್ಲಿ. ಈ ಥರ ಹಣ್ಣಿನ ಬೆಳೆಗಳನ್ನು ನೀವು ಜೋಡಿಸ್ತಾ ಬಂದಿದ್ದೀರಾ. ಮಾವಂತೂ ನೀವು ಸಾವಯವ ಕೃಷಿನಲ್ಲಿ ಮಾಡಿ ಗೆದ್ದಿದ್ದೀರಾ, ಪೇರ್ಲನೂ ಸಾವಯವ ಕೃಷಿನಲ್ಲಿ ಅಲಹಾಬಾದ್ ಸಫೇದ್ ಮಾಡಿದ್ದೀರಾ. ಈಗ ನಿಮ್ಮ ಸಾವಯವ ಕೃಷಿಯ ಹಣ್ಣು ಬೆಳೆಗಳ ಒಂದು ಅನುಭವ ಇವತ್ತು ಪಪ್ಪಾಯ ಮತ್ತು ಬೆಣ್ಣೆಹಣ್ಣಿಗೂ ಎಕ್ಸ್ಟೆಂಡ್ ಆಗಿದೆ, ಮುಂದುವರೆದಿದೆ. ಭಾಳ ಸಂತೋಷ. ಹೀಗಾಗಿ ಸಾವಯವ ಕೃಷಿಯಲ್ಲಿ ಈ ಥರ ಹಣ್ಣು ಬೆಳೆ ಹಣ್ಣು ಬೆಳೆಗಳನ್ನು ಈ ವಿದುರಾಶ್ವತ್ಥ ಗೌರಿಬಿದನೂರಿನ ಈ ನಮ್ಮ ಆಂಧ್ರ ಕರ್ನಾಟಕ ಗಡಿ ಭಾಗದಲ್ಲಿ ಸಾವಯವದಲ್ಲಿ ಮಾಡೋದು ಈ ವಾತಾವರಣದಲ್ಲಿ ನಿಜವಾಗ್ಲೂ ಒಂದು ಚಾಲೆಂಜೇನೆ. ಅದನ್ನು ತಗೊಂಡು ನೀವು ಈ ಕಡಿಮೆ ನೀರಿನಲ್ಲಿ ಮಾಡ್ತಾ ಇದ್ದೀರಾ. ಸೊ ಇದ್ರ ಬಗ್ಗೆ ನಮ್ಮ Vivara ವಾಹಿನಿ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್, ಸಾವಯವ ಹಣ್ಣಿನ ಬೆಳೆಗಳ ಬಗ್ಗೆ ಇನ್ ಜನರಲ್?
ಸರ್. ನಾನು ಸಾವಯವ ಅನ್ನೋದು ಯಾಕೆ ಇದು ಹೇಳಿ ಹೇಳ್ತೀನಿ ಅಂತಂದರೆ, ಈಗ ನಾನು ಮ್ಯಾಂಗೋ ಗಾರ್ಡನ್ ಮಾಡಿದಾಗ ನನ್ನ ಮೊಮ್ಮಕ್ಕಳು ಬರ್ತಾರೆ, ಹೆಣ್ಮಕ್ಳು ಹೆಣ್ಮಗು ಮಕ್ಕಳು ಒಂದಿಬ್ಬರು, ನನ್ನ ಮಗನ ಮ ಹೆಣ್ಮ ಮಕ್ಕಳು ಒಂದಿಬ್ಬರು ಬಂದಾಗ ಆ ಮಾವಿನ ಹಣ್ಣು ತಿನ್ನೋದಿದೆಯಲ್ಲ, ಅವರು ಒಂದೊಂದು ಹಣ್ಣು ತಿನ್ನಲ್ಲ ಸರ್, ಹತ್ತು ಹತ್ತು ಹಣ್ಣು ತಿಂತಾರೆ.
ಹ್ಞೂ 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 ಹ್ಞೂ
ಅದು ಏನು ಗೊತ್ತಾ, ಆ ಒಂದು ಫೋಟೋ ತೊಗೊಂಡಿದ್ದೆ ನಾನು, ಆ ಫೋಟೋಸು ಆ ಫೋಟೋ ತೊಗೊಂಡು ನಮ್ಮ ಫ್ರೆಂಡ್ಸ್ಗೆಲ್ಲ ಕಳಿಸಿದ್ದೆ.
ಹಾಂ ಅಷ್ಟು ರುಚಿ ಮತ್ತು ಆರೋಗ್ಯಕರ. ಹಾಂ ಹಾಂ
ಏನಯ್ಯ ನಮ್ಮ ಹುಡುಗರು ಒಂದೊಂದು ಕಾಯಿ ತಿಂದರೆ ಹೆಲ್ತ್ ಅಪ್ಸೆಟ್ಟು, ಅದು ಅಪ್ಸೆಟ್ಟು, ಇದು ಅಪ್ಸೆಟ್ ಅಂದರೆ ನಿಮ್ಮ ಮಕ್ಕಳು ನೋಡಿದ್ರೆ ಈ ಥರ ತಿಂತಾರೆ ಅಂತ ಅಂತ ಹೇಳಿದಾಗ ನಾನು ಹೇಳಿದೆ, ಸಾವಯವದಲ್ಲಿ ನಾನು ಬೆಳೆದಿದ್ದೀನಪ್ಪ, ಅವರು ಸಂತೃಪ್ತಿಯಾಗಿ ತಿಂತಾರೆ ಅಂತ.
ಹಾಂ ಹೌದು ಹಾಂ
ನಾವು ಅಷ್ಟೇ, ಈಗ ನಾವು ನಮ್ಮ ತಂದೆ ತಾಯಿ ನಮ್ಮ ತಾತ ಅವರು ಅಷ್ಟೇ, ಅವಾಗೆಲ್ಲ ಈ ಕೆಮಿಕಲ್ ಇರಲಿಲ್ವಲ್ಲ ಆ ಸಾವಯವದಲ್ಲಿ.
ಹಾಂ ಕೆಮಿಕಲ್ ಇರಲಿಲ್ಲ, ಹೌದು, ಬೆಳೀತಾ ಇದ್ರು.
ನಮ್ಮ ತಂದೆಯವರು ಅಷ್ಟೇ, ನಾ ಇವರಾದರೂ ಹತ್ತತ್ತು, ನಮ್ಮ ತಂದೆ ತಾಯಿಯವರು ಒಬ್ಬೊಬ್ರು ಇಪ್ಪತ್ತು ಇಪ್ಪತ್ತು ಕಾಣ್ತಿರ್ತಾಯಿದ್ರು ಮಾವಿನ ಹಣ್ಣು.
ಮಾ ಮಾವಿನ ಹಣ್ಣು ತಿನ್ನೋರು
ಈಗ ಕೆಮಿಕಲ್ ಬಂದು ಕಂಪ್ಲೀಟ್ ಹಾಳಾಗೋಗಿದೆ, ಸೊ ಸಿಸ್ಟಮ್ ಹಾಳಾಗೋಗಿದೆ.
ಎಲ್ಲ ಹಾಳಾಯಿತು ಹಾಳಾಯಿತು. ಹೌದು ಹಾಂ
ಈಗ ಸುಮ್ಮನೆ ಇದನ್ನು ಸರ್ಕಾರ ತಿಳ್ಕೊಳ್ಬೇಕು.
ಹೌದು.
ಈ ಗ್ರಾಹಕರಂತೂ ಭಾರಿ ಎಚ್ಚೆತ್ಕೋಬೇಕು.
ಮತ್ತು ಗ್ರಾಹಕರು ಎಚ್ಚೆತ್ಕೋಬೇಕು. ಹೌದು
ಬ ಇಲ್ಲ ಅಂತಂದ್ರೆ ಅವ್ರಿಗೆ ಈಗ ಈ ಹಾಸ್ಪಿಟ್ಲಲ್ಲಿ ನೋಡಿದ್ರೆ ಗ್ಯಾಸ್ಟ್ರಿಕ್ಕು, ಆರ್ಟ್ರಿಕ್ಕು, ಈ ಟ್ರಿಕ್ಕು, ಏ ಎಲ್ಲ ನೋಡ, ಬಿ ಪಿ, ಶುಗರ್ ಇವೆಲ್ಲ ನೋಡ್ತಾಯಿದ್ರೆ ಅರ್ಧ ನಮ್ಮ ಫುಡ್ಡಿಂದ ಆಗ್ತಾ ಇರೋದೆ.
ಹೌದು
ನಮ್ಮ ಫುಡ್ ಅಂತೂ ಇವತ್ತು ತೊಂಬತ್ತೊಂಬತ್ತು ಪರ್ಸೆಂಟು ಕೂಡ ಬರೀ ಕೆಮಿಕಲ್ಲೇ.
ಹೌದು ಹೌದು ಹೌದು
ಆರ್ ಅದನ್ನು ಈಗ ದನ ದನ ದನಗಳಿಲ್ಲ ಅಂತಾರೆ.
ಹೌದು
ದನಗಳಿಲ್ಲ ಅಂತಂದ್ರು ಯಾರೋ ಈ ನಮ್ಮ ಹೆಗ್ಡೆ ಸರ್ ಅಂತ ಪುಣ್ಯಾತ್ಮ ಮಾಡಿ ಕೊಡ್ತಾ ಇದ್ದಾರೆ, ಗೊಬ್ಬರ ಕೊಡ್ತಾ ಇದ್ದಾರೆ.
ಹ್ಞೂ ಹೌದು
ಅವರೇ ಎಲ್ಲ ಬೇಕಾದಷ್ಟು ಜನ ಒಳ್ಳೆ ಸಾವಯವ ಗೊಬ್ಬರ ಸಿಗ್ತಾ ಇದೆ.
ಇದೆ,
ಅದು ಅದನ್ನಾದರೂ ಉಪಯೋಗಿಸಿ ಚೇಂಜ್ ಮಾಡ ಮಾಡಿಲ್ಲ, ಬರೀ ಕೆಮಿಕಲಲ್ಲೇ ಮಾಡೋದು ಅಂತಂದರೆ ಅವ್ರು ಎಕನಾಮಿಕಲ್ಲೂ ವೀಕ್ ಆಗ್ತಾರೆ, ಬಟ್ ಸಮಾಜಕ್ಕೆ ಭಾರಿ ದುರ್ದೈವವಾಗಿ ದುರಂತನೇ ದುರಂತ ಆಗಿದೆ ಸರ್.
ಒಂದು ದುರಂತನೇ ಆಗುತ್ತೆ, ಆಗಿದೆ ಆಗಿದೆ ಆಲ್ರೆಡಿ.
ಬಾ
ಹಾಂ ಈಗ ನಮ್ಮ ಕೃಷಿಕರಿಗೆ ಏನು ಹೇಳ್ತೀರಾ? ಈಗ ಹೊಸದಾಗಿ ಕೃಷಿ ಮಾಡಕ್ಕೆ ಬಂದವ್ರಿಗೆ ಸಾವಯವದಲ್ಲಿ ನಾವು ಈ ಥರ ಹಣ್ಣಿನ ಬೆಳೆಗಳನ್ನು ಬೆಳಿಬಹುದೇ? ಅದಕ್ಕೆ ಮುಖ್ಯವಾಗಿ ಏನು ಬೇಕಾಗುತ್ತೆ ನಮ್ಮಲ್ಲಿ?
ಖಂಡಿತ ಸರ್, ಖಂಡಿತ ಸರ್, ಖಂಡಿತ ಹೇಳಿದ್ವಲ್ಲ, ಇದರಲ್ಲಿ ನಮ್ಮ ಏಯ್ಮ್ ಇರಬೇಕು, ನಮ್ಮ ಸಂಕಲ್ಪ ಇರಬೇಕು.
ಹ್ಮ್ ಹಾಂ ಹೌದು.
ನಾವು ಕೆಮಿಕಲ್ಗೆ ಹೋಗಬಾರ್ದು.
ಹ್ಞೂ
ಕೆಮಿಕಲ್ಗೆ ಕೆಮಿಕಲ್ಗೆ ಹೋಗಿ ನಮ್ಮ ಕಾಯಿಲೆಗಳು ತಂದುಕೊಂಡು ನಾವು ನಮ್ಗೆ ದುಡ್ಡು ಬರ್ಬೋದು, ಆ ದುಡ್ಡು ಆಸೆಗೆ ಇನ್ನೊಬ್ರು ಹೆಲ್ತ್ ಹಾಳು ಮಾಡ್ದಂಗೆ ಆಗುತ್ತೆ.
ಹೌದು.
ಅದು ನನಗೆ ಸತ್ಯವಾಗ್ಲೂ ಅದು ಇಷ್ಟ ಆಗಲ್ಲ. ಒದ್ದಾಡ್ತಾ ಇದ್ದೀನಿ ಈ ಚೇಂಜ್ ಚೇಂಜ್ ಮಾಡೋದಕ್ಕೆ.
ಹಾಂ
ನಿನ್ನೆ ಭಾರಿ ಅಯ್ಯೋ ನಮ್ಗೆ ಹುಚ್ಚ ಅಂತಾರೆ, ಅಂದ್ಕೊಳ್ಳ ಅಂದ್ಕೊಳ್ಳೋರ್ಗೇನು ಮಾಡೋಕ್ಕಾಗಲ್ಲ.
<laughs> ನಿಮ್ಮ ಆತ್ಮಸಾಕ್ಷಿ ರಾಸಾಯನಿಕ ಬೇಡ ಅಂತ ಹೇಳ್ತಾ ಇದೆ, ಕೂಗ್ತಾ ಇದೆ.
ಹಾಂ, ಆತ್ಮಸಾಕ್ಷಿ ಅನ್ನೋದು ಭಾರಿ ದೊಡ್ಡದು. ಹಾಂ ಹಾಂ ನಾನೇ ಸ್ವಂತ ಹಸುಗಳನ್ನ ಇಟ್ಕೊಂಡಿದ್ದೀನಿ.
ಹ್ಮ್ ಹೌದು ಹೌದು
ಈಗ ನನ್ನ ಹತ್ರ ಯಾವಾಗಲೂ ಸುಮಾರು ಇಲ್ಲ ಅಂತಂದ್ರೂ ಆರುನೂರು ಏಳ್ನೂರು ಲೀಟ್ರು ಗಂಜಲ, ನಾಟಿ ಹಸುಗಳ ಗಂಜಲ ಸ್ಟಾಕ್ ಮಾಡ್ಕೊಳ್ತೀನಿ.
ಸ್ಟಾಕ್ ಇಟ್ಕೊಂಡಿದ್ದೀರಾ?
ಅದನ್ನು
ಹಾಂ
ಒಂದು ಲೀಟ್ರ್ ಗಂಜಲಕ್ಕೆ ಹತ್ತು ಲೀಟ್ರ್ ನೀರು ಬೆರೆಸಿ ಗಿಡಕ್ಕೆ ಒಯ್ತಾ ಇರ್ತೇನೆ.
ಹ್ಞೂ ಹಾಂ ಓ ಹ್ಞೂ
ಇನ್ನೂ ಒಬ್ಬ ಸ್ನೇಹಿತರೊಬ್ರು ಹೇಳಿದರು, ಅವತ್ತು ಇಟ್ಟ ಸಗಣಿ, ಅವತ್ತು ಆ ಸಗಣಿನ ಗಂಜಲ್ಲಿ ಗಂಜಲದಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿ ನೀರ ನೀರು ಚೆನ್ನಾಗಿ ಕಲಿಸ್ಬಿಟ್ಟು ಅದನ್ನು ಒಂದು ಗಿಡಕ್ಕೆ ಒ ಒಯ್ಯಪ್ಪ ಅಂತ.
ಹಾಂ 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 ಸಗಣಿ ಬಗ್ಗಡ ಅಥವಾ ಕೌಡಂಗ್ ಸ್ಲರಿ ಅಂತೀವಿ, ಸ್ಲರಿ ಅಂತಲೇ ಹೇಳ್ತೀವಿ, ಬಗ್ಗಡ, ತೆಳುವಾದ ಬಗ್ಗಡ.
ಬಗಡ, ಹಾಂ ಬಗಡ, ಹೌದು, ಸ್ಲರಿ ಅಂತೀವಲ್ಲ ಅದನ್ನು. ಹಾಂ ಹಾಂ ಅದು ಫಸ್ಟು ಏನು ಕ ಎಫೆಕ್ಟ್ ಕಾಣಿಸ್ಲಿಲ್ಲ ಸರ್, ಈಗ ಈಗ ಕಾಣಿಸ್ತಾ ಇದೆ ಅದು.
ಹಾಂ ಹ್ಞೂ ಹಾಂ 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 ಹೌದು.
ಓ ಅದು ಈಗ ಟೋಟಲ್ಲಾಗಿ ನಿಸರ್ಗ, ನಮ್ಮ ಸೂಪರ್ ಏಯ್ಟೀನು, ನಮ್ಮ ನಾನು ಇದು ಮಾಡ್ತಾ ಇದ್ನಲ್ಲ ಸಗಣಿ ಬಗಡ, ಈಗಂತೂ ಕೆಲಸ ಮಾಡ್ತಾಯಿದೆ, ಸತ್ಯವಾಗಿ ಕೆಲಸ ಮಾಡ್ತಾಯಿದೆ.
ಹ್ಞೂ ಸೂಪರ್ ಏಯ್ಟೀನು, ಸಗಣಿ ಬಗ್ಗಡ. ಹಾಂ ಹಾಂ ಸೊ ಅಂದರೆ ವೀಕ್ಷಕರೇ ನೋಡಿ, ರೆಡ್ಡಿ ಸರ್ ಅವರ ಒಂದು ಅನುಭವ ನಮ್ಗೆ ಹೇಳ್ತಾ ಇದೆ. ಅವರು ಈ ಕೃಷಿಯ ಎರಡೂ ಮಜಲುಗಳನ್ನು ನೋಡಿದ್ದಾರೆ. ರಾಸಾಯನಿಕ ಕೃಷಿನಲ್ಲೂ ಹಣ್ಣಿನ ಬೆಳೆ, ಪರ್ಟಿಕ್ಯುಲರ್ಲಿ ಪಪ್ಪಾಯ ಬೆಳೆದು ಅದರಲ್ಲಿ ಆದಂಥ ಹಣಕಾಸಿನ ತೊಂದರೆಗಳನ್ನು ಅನುಭವಿಸಿದ್ದಾರೆ. ಈಗ ಸಾವಯವ ಕೃಷಿಗೆ ಬಂದು ಈ ಪಪ್ಪಾಯವನ್ನು ಬೆಳೀತಾ ಇದ್ದಾರೆ. ಈ ಗಿಡಗಳ ಒಂದು ಕ ಲಕ್ಷಣವನ್ನು ನೋಡಿದ್ರೆ ಮತ್ತು ರೆಡ್ಡಿ ಸರ್ ಅವರಲ್ಲಿರ್ತಕ್ಕಂಥ ಆತ್ಮವಿಶ್ವಾಸ ನೋಡಿದ್ರೆ ಖಂಡಿತ ಈ ಸಲ ಈ ಬೆಳೆ ಇವ್ರ ಕೈ ಹಿಡದೇ ಹಿಡಿಯುತ್ತೆ. ಇವರಿಗೆ ಏನು ಒಂದು ಎಕ್ಸ್ಪೆಕ್ಟೇಷನ್ ಇದೆ, ಒಂದು ಆ ಎಕ್ಸ್ಪೆಕ್ಟೇಷನ್ ಮೀಟ್ ಆಗೇ ಆಗುತ್ತೆ ಅನ್ನೋದು ಅವರ ಒಂದು ಇದರ ಅಭಿಮಾನ, ಅವರ ಒಂದು ಆತ್ಮವಿಶ್ವಾಸ ನಮಗೆ ಕಾಣ್ತಾ ಇದೆ. ಹಾಗಾಗಿ ವೀಕ್ಷಕರೇ, ನಮ್ಮ ರಿಕ್ವೆಸ್ಟು ಇಷ್ಟೇ, Vivara ಇನ್ಫೋ ವಾಹಿನಿಯಿಂದ ನಾವು ಕೇಳ್ಕೊಳ್ಳೋದು ನಿಮ್ಗೆ ಇಷ್ಟೇ, ಕಾರಣಗಳನ್ನು ಹೇಳಿ ರಾಸಾಯನಿಕ ಕೃಷಿಗೆ ಅಂಟ್ಕೋಬೇಡಿ. ಎಲ್ಲ ಕಾರಣವನ್ನು ಬದಿಗಿಟ್ಟು ನಿಮ್ಮ ಆತ್ಮಸಾಕ್ಷಿಯಂತೆ ರೆಡ್ಡಿ ಸರ್ ಮಾರ್ಗದರ್ಶನದಲ್ಲಿ ಸಾವಯವ ಕೃಷಿಗೆ ಬನ್ನಿ. ಪಪ್ಪಾಯದಂತಹ ಸೂಕ್ಷ್ಮವಾದ ಗಿಡವನ್ನೇ ಅವರು ಸಾವಯವದಲ್ಲಿ ಕಾಪಾಡ್ಕೊಂಡು ಬಂದಿದ್ದಾರೆ ಐದಾರು ತಿಂಗಳಿಂದ ಅಂತ ಅಂದರೆ ಎಲ್ಲವೂ ಸಾಧ್ಯವಿದೆ. ಆದಷ್ಟು ನೀವು ಈ ವಿದ ವಿದುರಾಶ್ವತ್ಥದ ಹತ್ರ ಇರತಕ್ಕಂಥ ಗೌರಿಬಿದನೂರು ತಾಲೂಕಿನ ಈ ರೆಡ್ಡಿ ಸರ್ ಅವರ ತೋಟಕ್ಕೆ ಬನ್ನಿ. ಅವ್ರ ನಂಬರ್ನು ನಾವು ಶೇರ್ ಮಾಡ್ತೀವಿ, ಮಾತಾಡಿ. ಎಪ್ಪತ್ತಾರು ವರ್ಷದ ತರುಣ ನಮ್ಮ ರಘುನಾಥ್ ರೆಡ್ಡಿ ಸರು ಗಡಿನಾಡ ಸಾವಯವ ಕೃಷಿಕ ಅಂತ ನಾನು ಅವರನ್ನು ಬಾಯಿ ತುಂಬ ಕರಿತೀನಿ. ಯಾಕೆಂದರೆ ನೋಡಿ, ಈ ತೋಟ ಈ ತೋಟದ ಅರ್ಧ ಭಾಗ ಕರ್ನಾಟಕದಲ್ಲಿ, ಅರ್ಧ ಭಾಗ ಆಂಧ್ರದಲ್ಲಿದೆ. ಹಾಗಾಗಿ ಈ ಒಂದು ವಾತಾವರಣದಲ್ಲಿ ಸರು ಕಳೆದ ಹದಿನೈದು ವರ್ಷದಿಂದ ಸಾವಯವ ಕೃಷಿ ಮಾಡಿ ಅವ್ರದ್ದಾದಂಥ ಸಾಕಷ್ಟು ಅನುಭವಗಳನ್ನು ಪಡ್ಕೊಂಡಿದ್ದಾರೆ. ಈ Vivara ಇನ್ಫೋ ಕನ್ನಡ ವಾಹಿನಿಯಲ್ಲಿ ನಮಗೆ ಅವರ ಅನುಭವಗಳನ್ನು ಹಂಚಿದ್ದಾರೆ. ಈ ಸಂಚಿಕೆಗಳಲ್ಲಿ ನೀವು ಅದನ್ನು ನೋಡಿದ್ದೀರಾ. ಇದೇ ರೀತಿ ನೀವು ರೆಡ್ಡಿ ಸರ್ ಜೊತೆ ಕನೆಕ್ಟ್ ಆಗಿರಿ, ನೀವು Vivara ಇನ್ಫೋ ವಾಹಿನಿ ಜೊತೆ ಜೋಡಿಸ್ಕೊಂಡಿರಿ. ನಿಮ್ಮ ಸಾವಯವ ಕೃಷಿ ಪ್ರಯಾಣ ಯಾವುದೇ ಆತಂಕವಿಲ್ಲದೆ ಮುಂದುವರಿಲಿ ಅನ್ನೋ ಹಾರೈಕೆಯೊಂದಿಗೆ ನಾವು ಈ ಸಂಚಿಕೆಯಲ್ಲಿ ಮುಗಿಸ್ತಾ ಇದ್ದೀವಿ. ರೆಡ್ಡಿ ಸರ್ ಅವರೇ, ನಿಮಗೆ ತುಂಬ ತುಂಬ ಧನ್ಯವಾದಗಳು.
ಆಯ್ತು ಸರ್, ನಮಸ್ಕಾರ.
Vivara ಇನ್ಫೋ ವಾಹಿನಿಗೆ ನಿಮ್ಮ ಮನಬಿಚ್ಚಿ ನಿಮ್ಮ ಅನುಭವ ತಿಳಿಸಿದ್ದೀರಾ.
ನಮಸ್ಕಾರ sir.
ನಮಸ್ಕಾರ ರೆಡ್ಡಿ ಅವರೇ.
Thank you sir, thank you sir.